Hi hello guys, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಇವತ್ತು ವ್ಲಾಗ್ನ ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ನಾನು ನನ್ನ ಮಗ ಹೊರಗಡೆ ಹೋಗೋಣ ಅಂತ ಇದ್ದೀನಿ, ಬನ್ನಿ ಹೋಗೋಣ. ಮ್ಯಾಂಗೋ ಬೇಕಾ?
ಬೇಡಪ್ಪ.
ಫಸ್ಟ್ ಎಲ್ಲಿ ಹೋಗೋಣ? ಫಸ್ಟ್ ಯೂನಿಫಾರ್ಮ್ ಕೇಳ್ಕೊಂಡು ಹೋಗೋಣ.
ಆಯ್ತು.
ಇನ್ನೇನು ಅಲ್ಲೇ ಕೆಲಸ ಇರೋದು ತಾನೇ, ಯೂನಿಫಾರ್ಮು ಮತ್ತೆ ಲೇಬಲ್ಲು, ಮತ್ತಿನ್ನೇನಿದೆ?
ಹಾ. ಇನ್ನೇನಿಲ್ಲ ಅನ್ಕೊಂಡಿದ್ದೆ.
ಅಷ್ಟೇ. ಮತ್ತೇನಾದ್ರೂ ಬೇಕಾ? ಏನು ಬೇಡಲ್ಲ.
ಹಾ.
ಮನೇಲಿ ಫ್ರೈಡ್ ರೈಸ್ ಇದೆ, ಸಾಕಲ್ಲ?
ಅದೇ. ಹಾ.
ಹ್ಮ್ ಮತ್ತೆ
ಸಾಕು, ಆಫ್ ಮಾಡ್ತೀನಿ.
ಓಕೆ,
ತಗೋಬೇಕಿತ್ತು ಛತ್ರಿ. ಎಷ್ಟು ದೂರ ನಡಿಬೇಕಲ್ಲಪ್ಪ.
ಬೇಗ ಬೇಗ ನಡಿ. ಏ ಏ
ಇಲ್ಲಾಂದ್ರೆ ಹಿಂಗೆ ತಗೊಂಡು ಹೋದಿತ್ತಲ್ಲ ಈಗ. ಹಾಗೆ ಕಾರಲ್ಲಿ ಕೂತ್ಕೊಂಡ್ರೆ ತಿರ್ಬೋದಿತ್ತು.
ಅದೇ ಹೋಗೋಣ, ಮಳೆ ಇದ್ರೆ ತೊಂದ್ರೆ ಇಲ್ಲ. ಅದು ದೊಡ್ಡ ರೋಡಿಗೆಲ್ಲ, ಡಾಂಬರ್ ರೋಡಿಗೆಲ್ಲ. ಯಾವ ಗಾಡಿ ದೊಡ್ಡ ಗಾಡಿ ತಗೋ ಬಾ.
ಆಗಿದ್ಯಾ?
ಹಾ,
ಒಂದು ಪ್ಯಾಂಟ್ ಹೊಲ್ದಿಟ್ಟೆ.
ದೊಡ್ಡ ಗಾಡಿ ತಗೊಂಬ, ಒಂದ್ ಎರಡು
ಒಂದಾಗಿದೆ.
ವೈಟ್ ಮಾಡಿ, ವೈಟ್ ವೈಟ್ ರೆಡಿ ಮಾಡ್ತಿ ಒಂದು ಪ್ಯಾಂಟ್.
ಹರಿ ಮತ್ತು ಒಂದ್ ಎರಡು ಸೊನ್ನೆ ಹಾಕ.
ಗ್ರೇ ಕಲರ್. ಅವ್ನು ಚಡ್ಡಿ ಹರ್ಕೊಂಡ್ಬಿಟ್ಟಿದ್ದಾನೀಗ.
ಹಾಂ, ಅದು ಒಂದು ಇಸ್ತ್ರಿ ಮಾಡ್ಕೊಡ್ಲಿ ಒಂದು.
ಹಾ,
ದೊಡ್ಡವಲ್ವಾ, ಎಂಟು ಫೂಟ ಕಟ್ ಮಾಡಿ,
ನಾಳೆ ಕೊಡ್ತೀರಿ ಇನ್ನೊಂದು?
ನಾಳೆ ಹಂಗಲ್ಲ, ರವಿವಾರ ಕೊಡ್ತೀನಿ.
ಎಂಟೆಂಟು ಫೂಟ ಕಟ್ ಮಾಡಿ.
ರವಿವಾರ.
ಭಾನುವಾರ
ಸಣ್ಣ ದೊಡ್ಡ ಒಂದ್ ಕಡೆ ಒಂದ್ ಎರಡು ಗಾಡಿನೇ, ಒಂದ್ ಗಾಡಿ ಬರಂಗಿಲ್ಲ.
ಎಂತ?
ಎರಡು ಕೊಡ್ದಾಕೋನೆ ಸಣ್ಣ ತಗೆ.
ಬೈತಾರಂತೆ. ಇದಿಸ್ಕೋ, ಇದು ಹಾಕೊಂಡು ನೋಡ್ಬೋದಲ್ಲ
ಬಾಸ್ಕೊಳ್ಳ ಹಾಕು, ಬಾಸ್ಕೊಳ್ಳ.
ಒಂದು ನೋಡ್ರಿ, ಹಾಕಂದ ಸೈಜ್ ಸ್ವಲ್ಪ ಲೂಸ್
ಸೈಜ್. ಹಾ
ಬಾಸ್ಕೊಳ್ಳ ಹೇಳಿ, ಇಲ್ಲಿ ಕಾಲ್ ಮಾಡಿ ಹೇಳಿ ಅವನಿಗೆ ತಗೋಬಾರಿ.
ಮಾಡಿ. ಪ್ಲೇಟ್ ಇಟ್ಟು ಹಿಂಗೆ.
ಸರಿ,
ಸಿಂಗಲ್ ಒಂದೇ.
ಐರನ್ನಲ್ಲ, ಮಳೆ ನಿಲ್ಬೇಕೀಗ.
ನಿಲ್ಲುತ್ತೆ ಒಂದೇ ನಿಮಿಷ.
ನಿಮ್ಮ ಮಾವ ನಿಂತ್ಕೊಬಿಡುತ್ತೆ ಮಳೆ.
ಏನು? ಇಲ್ಲಿ ಪುಟ್ಟು ಜಾಗ ಆ್ಯಂಡ್ ತುಂಬ ನೋಡಿ ಗುಂಡಿಗಳು ಆ್ಯಂಡ್ ನೀರೆಲ್ಲ ಗಲ್ಗಲೀಜು ತುಂಬಿಕೊಂಡಿರುತ್ತೆ. ಸೊ ಹಾಗಾಗಿ ನಾನು ಈ ಕಡೆ ತರಲಿಲ್ಲ, ಅಲ್ಲೇ ರೋಡ್ ಸೈಡಲ್ಲಿ ನಿಲ್ಲಿಸ್ಬಿಟ್ಟು ಬಂದೆ. ನನ್ನ ಮಗ ಹೇಳ್ತಾ ಇದ್ದ, ಈ ಕಡೆನೇ ತಂದು ನಿಲ್ಲಿಸ್ಬೋದಿತ್ತಮ್ಮ, ಹಂಗೆ ಹೋಗ್ಬೋದಿತ್ತಮ್ಮ ಅಂತ. ಅಯ್ಯೋ, ಅದ್ರ ಕಷ್ಟ ನನಗೆ ತಾನೇ ಗೊತ್ತು, ಅವನಿಗೇನು ಗೊತ್ತು ಅಲ್ವಾ ಗೈಸ್?
ಇವಾಗ ಚಿಂಟುದು ವೈಟ್ ಪ್ಯಾಂಟ್ ಇತ್ತಲ್ಲ, ಸೊ ಅದನ್ನು ಸಹ ಆಲ್ಟರಿಗೆ ಕೊಟ್ಟಿದ್ದೆ. ಆ್ಯಂಡ್ ಎರಡು ಶರ್ಟ್ ಇತ್ತು, ಅದನ್ನು ಸಹ ಸ್ವಲ್ಪ ಲೂಸ್ ಮಾಡು, ತೋಳೆಲ್ಲ ಉದ್ದ ಬೇಕಿತ್ತು, ಕೊಟ್ಟಿದ್ದೆ. ಆ್ಯಂಡ್ ಇನ್ನೊಂದು ಗ್ರೇ ಕಲರ್ ಪ್ಯಾಂಟು, ಅದು ಒಂದು ರೆಡಿ ಆಗಿದೆಯಂತೆ, ಇನ್ನೊಂದು ರೆಡಿ ಆಗಿಲ್ವಂತೆ. ಸೊ ಇದಿಷ್ಟು ತೊಗೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಇದನ್ನೆಲ್ಲ ಹಾಕಿಬಿಟ್ಟು ನೋಡಬೇಕು ಪರ್ಫೆಕ್ಟ್ ಇದೆಯೋ ಇಲ್ಲೋ ಅಂತ. ಸೊ ಆಮೇಲೆ ಮತ್ತೆ ಬೇಕಿದ್ರೆ ಆಲ್ಟ್ರೇಷನ್ ತೊಗೊಬನ್ನಿ ಅಂತ ಹೇಳಿದ್ದಾರೆ. ಸೊ ಬನ್ನಿ, ಇದಿಷ್ಟು ನಾವು ಫಸ್ಟು ತೊಗೊಂಡೋಗಿ ಎಲ್ಲ ಚೆಕ್ ಮಾಡಿಕೊಂಡು ನೋಡೋಣ ಅಲ್ಲ. ಸೊ ಬನ್ನಿ. ಶನಿವಾರ ಕೊಡಿ, ಒಟ್ಟಿಗೆ ಕೊಡ್ಲಾ?
ಬ್ಯಾಗ್ ತಗೊಳೋದಾ?
ಅದಿಲ್ಲ, ಅವರು ಎರಡು ತಿಂಗಳಾಗತ್ತೆ ಅಂದ್ರಲ್ಲ.
ಸುಮ್ಮನೆ ಕೇಳ್ಕೊ ಬರೋದು, ಟೈಮ್ ಟೈಮ್ಗೆ ಹೋಗೋದು, ಕೇಳೋದು, ಸಿಗುತ್ತೆ ಸಿಗಲ್ಲ.
ಹ್ಮ್
ಹೋಗೋದಾ? ಕಾರ್ ಓಪನ್ ಮಾಡಿ ನೀನು ಮೊದಲು. ಬಾರಮ್ಮ ಬಾ ಅಂದೆ.
ಏನು ಬರ್ತೀನೋ? ಇವಾಗ ನಾವು ಇನ್ನೊಂದು ಕಡೆ ಹೋಗ್ತಾ ಇದ್ದೀವಿ. ಎಲ್ಲಿಗಪ್ಪ ಅಂದರೆ ಚಿಂಟುಗೆ ಬೈಂಡಿಂಗ್ ತೊಗೋಬೇಕಲ್ಲ, ರ್ಯಾಪರು, ಸೊ ಅದು ಮತ್ತೆ ಸ್ಟಿಕ್ಕರ್ ತೊಗೊಳ್ಳೋಣ, ಅದೇ ಲೇಬಲ್ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ.
ಗೊತ್ತಿಲ್ಲ ಯಾವ ಕಲರ್ ಲೇಬಲ್.
ಸ್ಟಿಕ್ಕರ್ ಕೊಡಿ.
ಹಾಂ, ಈಗ ಲೇಬಲ್ ಕೊಡಿ. ಓಹೋ,
ನಂಗೆ ಪ್ಲೇನ್ ಇರ್ಬೇಕು, ಪ್ಲೇನ್ ಇರೋದು.
ಬೈಕ್ ಚೆನ್ನಾಗಿದೆಯಲ್ಲ ತಗೊಮ್ಮ,
ನಂಗೆ ಪ್ಲೇನ್ ಬೇಕು.
ಮ್ಯಾನುಫ್ಯಾಕ್ಚರ್ ಮಾಡಿಸ್ಕೊಂಡ್ ಬರ್ತಾರೆ.
ಪ್ಲೇನ್ ಉಂಟು, ಪ್ಲೇನ್ ಉಂಟು, ಪ್ಲೇನ್.
ಪ್ಲೇನ್ ಇರೋಕ್ಕೆ ಪ್ಲೇನ್ ಇಲ್ಲ ಅಂದರೆ ಕ್ರಿಕೆಟರ್ಸ್ ಯಾವುದಾದ್ರು.
ಫ್ಲವರ್ಸ್ ಬೇಡ ಕಾರಣ
ಇಲ್ಲ, ಇಷ್ಟ ಇಲ್ಲ.
ಇಷ್ಟ. ಹೋ, ಇಷ್ಟ ಇಲ್ಲ.
ಬೈಕ್ ಚೆನ್ನಾಗಿದಮ್ಮ, ಒಳ್ಳೊಳ್ಳೆ ಬೈಕ್ಸ್ ಇದೆ.
ಬೇಡ ಬೈಕ್
ಯಾವ್ದು ಸಿಕ್ಕಿಲ್ಲ ಅಂದ್ರೆ ತಗೊಳ್ಳುವಂತ ಇಟ್ಕೋ ಅದನ್ನ.
ಬೇಡ, ಬೈಕ್ ತಗೊಳಲ್ಲ.
ಏಕೆ?
ಅವಾಗ ಮತ್ತೆ ಬೈಕ್, ಮಮ್ಮಿ ಬೈಕ್ ಗಾಡಿ ಹೇಳಿದಲ್ಲ.
ಹ್ಮ್
ಹಾಂ
ಬೈಂಡ್ ಒಂದ್ ಕೊಡಿ, ಟ್ರಾನ್ಸ್ಪರೆಂಟ್.
ಹಾಂ,
ಫುಲ್ ಒಂದು ತಗೋತೀಯ?
ಹ್ಮ್ ಮತ್ತಿನ್ನೇನು ಅರ್ಧ ಮಾಡ್ಕೊಡ್ತಾರೆ ಅಪ್ಪಿ.
ಫುಲ್ ಒಂದು
ಪ್ಲೇನ್ ಬೇಕಂತೆ ನೋಡಿ, ಪ್ಲೇನ್ ಏನಾರು.
ಪ್ಲೇನ್ ಇಲ್ಲ ಅಂದ್ರೆ ಕ್ರಿಕೆಟರ್ಸ್ ಏನಾದ್ರು.
ಹ್ಮ್ ಇದೆಯಲ್ಲ,
ಇದು
ಗಿಫ್ಟ್ ಪೇಪರ್ ಪೇಪರ್ ಹೇಗೆ?
ತಗೋ.
ಅದೆರಡು ಕೊಟ್ಬಿಡಿ.
ಗಿಫ್ಟ್ ಪೇಪರ್ ಕೊಡೋರಿಗೆ
ಎರಡೆರಡ
ಬೇಡ ತಗೋ ಎರಡು.
ಒಂದು ಸಾಕು ಅನ್ಕೊ.
ಮತ್ತೆ ಪ್ಲೇನ್ ಹೇಳಿದ್ರ?
ಹಾಂ ಸಾಕು.
ಇಲ್ಲ ಒಂದೇ ಸಾಕು ಬಿಡ್, ಬೇಕಾದಾಗ ತಗೊಂಡ್ರೆ ನಿಮ್ಮ ಹತ್ರ ಆದ್ರೆ ಸೇಫ್ ಆಗಿರುತ್ತೆ, ನಮ್ಮ ಹತ್ರ ಇರಲ್ಲ. <laughs> ಹಂಗ್ ಮಾಡ್ಬಾರ್ದ, ಗಮ್ ಹೋಗುತ್ತೆ.
ಏನೂ ಹೋಗಲ್ಲ. ಹೆಂಗೆ ಇಲ್ಲಾಗತ್ತಮ್ಮ
ಇಲ್ಲಿ ಇಲ್ಲಿ ಹೋಗುತ್ತೋ, ಇಲ್ಲಿ ಓಪನ್ ಆಗತ್ತೆ.
ಅಲ್ಲಿ ಗಮ್ಮೇನಕ್ಕೆ ಅದು ಓಕೆ, ಊದಿದೆ ಹೋಗಲ್ಲ.
ಗಮ್ಮಿಂಗ್ ಹೋಗುತ್ತೋ? ಆಯ್ತು ತಗೋ. ಎಷ್ಟು? ಮತ್ತೆ ಸೊ shopping ಎಲ್ಲ ಮುಗಿಸ್ಕೊಂಡು ಆಫೀಸ್ ಕಡೆ ಬಂದ್ವು. ಯಾಕಪ್ಪ ಅಂದರೆ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ಕೋಬೇಕಿತ್ತು. ಸೊ ಹಾಗಾಗಿ ಬಂದೆ, ಮತ್ತಿನ್ನೇನಕ್ಕೂ ಅಲ್ಲ. ಮತ್ತು ನನಗಿಲ್ಲೇನು ಕೆಲಸ ಇಲ್ಲ. ಮುಂಚೆ ಎಲ್ಲ ಆ್ಯಕ್ಚುಲಿ ಕನ್ಸ್ಟ್ರಕ್ಷನ್ ಕಂಪ್ನಿಲೇ ನಾನು ಎಲ್ಲ ಅಕೌಂಟ್ಸ್ ಎಲ್ಲ ಮೇಂಟೈನ್ ಮಾಡ್ತಾ ಇದ್ದೆ. ಬಟ್ ಇವಾಗ ರೆಸಾರ್ಟ್ ಮೇಂಟೈನ್ ಮಾಡ್ತೀನಿ ಅಲ್ಲ, ಸೊ ಹಾಗಾಗಿ ಕನ್ಸ್ಟ್ರಕ್ಷನ್ ಕಂಪ್ನಿ ಬಗ್ಗೆ ನಾನು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ. ನೋಡಿ.
ಎಷ್ಟು ಹಿಡಿಯಲ್ಲ ನೋಡು,
ಸೊ ಗೈಸ್, ಚಿಂಟುಗೆ ಐಸ್ ಕ್ರೀಮ್ ಬೇಕಂತೆ, ಬನ್ನಿ ಕೊಡ್ಸೋಣ. ಈ ಮಳೇಲಿ ಐಸ್ ಕ್ರೀಮ್ ತಿಂತಾನಂತೆ, ಅವನ ಫೇವ್ರೇಟ್ ಐಸ್ ಕ್ರೀಮ್ ಅಂತೆ. ಅದು ಯಾವುದು ಅಂತ ತೋರಿಸ್ತೀನಿ ಬನ್ನಿ. ಬಾ,
ಹೋಗಲ್ಲ.
ಹುಷಾರು, ಗುಂಡಿ ಇದೆ. ಯಾವುದು ಸ್ಯಾಂಡ್ವಿಚ್ ಅಲ್ಲ ನೀನು ಕೇಳಿದ್ದು,
ಇನ್ನೊಂದಿತ್ತು ನೋಡೋಣ ತಡಿ, ಸಿಗ್ಬೇಕು
ಯಾವುದೋ ಹೇಳಿದ್ಯಲ್ಲ,
ನೋಡ್. ಯಾವುದು ಕುಕ್ಕಿ ಕ್ರಂಚ್ ಇದೆ.
ಅದೇನಾ ತಗೋ.
ನಾನು ಈಗ ಇದು ತಿಂತೀನಿ ಮನೆಗೆ ಹತ್ರ ಹೋಗಿ.
ನಂಗೆ ಇದು ಕೊಡು, ಇಲ್ಲಿ ತಿಂತೀನಿ.
ನಾನು ಇದೊಂದು ತಗೋ.
ಅದು ಕೊಡು ನನಗೆ.
ಯಾವುದು ಇದು?
ಕ್ರಂಚ್, cookie crunch.
ಇದೆ ಅದಾ?
Cookie crunch ಅಂದ್ರೆ ಅದೇ ಅಂತೆ.
ಯಾವುದಮ್ಮ ಕುಕ್ಕಿ ಕ್ರಂಚು?
ಈಗ ಹೇಳಿದ್ಯಲ್ಲೋ, ಅದೇ ತಾನೇ? ನೀ ಕೋಕೋನಟ್ ಅಲ್ವಾ ಕೇಳಿದ್ದು?
ಅದೇ ಕೋಕೋನಟ್ ಎಲ್ಲ ಮಾಡಿ ನನಗೆ ಗೊತ್ತು ಕಣಮ್ಮ. ಸುಮ್ಮನಿರು.
ನನ್ನ ಮಗ ಹೇಳ್ದ ಅಲ್ಲ ಕುಕ್ಕಿ ಕ್ರಂಚ್ ಚೆನ್ನಾಗಿರುತ್ತೆ ಅಂತ. ಸೊ ನಾನು ಟೇಸ್ಟ್ ಮಾಡೋಣ ಅಂತ ತಗೊಂಡೆ. ಅವತ್ತು ತಿಂದಿದ್ದೆ, ಬಟ್ ಇಷ್ಟ ಆಗಿತ್ತು. ಬಟ್ ನಾನು ಫುಲ್ ತಿಂದಿರಲಿಲ್ಲ ಅಲ್ಲ, ಸೊ ನನಗೆ ಅದು ಹೇಗೆ ಏನು ಅಂತ ಗೊತ್ತಿರಲಿಲ್ಲ. ಇವತ್ತು ತಗೊಂಡ ಆ ಕ್ರೀಮಿ ಪಾರ್ಟ್ ಏನಿದೆಯಲ್ಲ ಗೈಸ್, ಅದು ತುಂಬ ಇಷ್ಟ ಆಯಿತು. ಬಟ್ ಅಟ್ ಲಾಸ್ಟ್ ಡೌನಲ್ಲಿ ಆ ಚಾಕ್ಲೇಟ್ ಪಾರ್ಟ್ ಇರುತ್ತೆ, ಉಫ್, ಅದಂತೂ ಮುಖಕ್ಕೆ ಹಾಕೊಂಡು ಹೊರ್ದಂಗೆ ಆಗ್ತಾ ಇತ್ತು. ಸೊ ನನಗಂತೂ ಇಷ್ಟ ಆಗಲಿಲ್ಲ ಗೈಸ್. ಫೈನಲಿ ಇದು ಬೇಡ ಅಂತ ಅನ್ನಿಸ್ಬಿಡ್ತು.
ನನ್ಗೇನ್ ಗೊತ್ತಮ್ಮ, ಸಪೋರ್ಟಿವ್ ಸಪೋರ್ಟಿವ್ ಅಂದ್ರೆ ಇಳಿಸ್ಕೊಬಿಡು. ಇಲ್ಲಿ ಹಿಂಗ್ ಬರ್ತದೆ, ಹಿಂಗೆ ಬರ್ತದೆ, ಹಿಂಗೆ ಎಲ್ಲ ಕ್ಯಾಪ್ಚರ್ ಆಯ್ತದೆ. ಗುದ್ದಿದ್ರೆ ಏನಾದ್ರು ಮಾಡಿದ್ರೆ ಎಲ್ಲ ಮಾ ಹಿಡ್ಕೋಬೇಕು.
ಎಷ್ಟು ಗಾಳಿ ಇದೆ ನೋಡು.
ನೀನೇನ್ ಲರ್ನರ್ ಅಮ್ಮ, ನೀನೇನು ಫುಲ್ ಪ್ರೊಫೆಷನಲ್ ಲರ್ನರ್ ಅಲ್ಲ. ಇನ್ನ ಅದ್ ಹಾಕೋಬೇಕು. ಗೋ ಏನದು ಡ್ಯಾಶ್ ಕ್ಯಾಮ್ ಹಿಂದೆ ಮುಂದೆ. ಯಾರಾದ್ರೂ ಗುದ್ದಿದ್ರೆ ನೀನ್ ಗುದ್ದೆ ಅನ್ಬಿಟ್ಟು ಕೇಳ್ತಾರೆ. ನಿನ್ನ ಹತ್ರ ಏನ್ ಪ್ರೂಫ್ ಇರುತ್ತೆ?
ಆಫ್ ಮಾಡಿ.
ನೋಡ್ತಾ ಇದ್ದೀರಿ ಅಲ್ಲ, ಮಾತೆತ್ತಿದ್ರೆ ಆಫ್ ಮಾಡಲಿ ಆಫ್ ಮಾಡಲಿ ಅಂತಾನೆ. ನಮ್ಮ ಚಿಂಟು ಹೆಂಗಿದ್ದಾನೆ ಅಂದರೆ, ಐಸ್ ಕ್ರೀಮ್ ಅಲ್ಲಿ ತಿನ್ನಬೇಕು ಅಮ್ಮ ಅಂತ ಕರ್ಕೊಂಡು ಹೋಗ್ಬಿಟ್ಟು ಒಂದು ತಿನ್ಬಿಟ್ಟು ಇನ್ನೊಂದು ಪಾರ್ಸೆಲ್ ತೊಗೋತೀನಿ ಅಂದ್ಬಿಟ್ಟು ತೊಗೊಬಂದ. ಆಮೇಲೆ ಬರುವಾಗ ಹೇಳ್ತಾನೆ, ಅಮ್ಮ ಏನಾದರೂ ನನಗೆ ಸ್ನ್ಯಾಕ್ಸ್ ಬೇಕು, ತಿನ್ನಂಗೆ ಆಗ್ತಾ ಇದೆ ಅಂತ. ಸೊ ಸ್ನ್ಯಾಕ್ಸ್ ತಿನ್ನು ಅಂತವನು ಐಸ್ ಕ್ರೀಮ್ ತೊಗೊಳಕ್ಕೂ ಮುಂಚೆನೇ ಅವನು ನನ್ನ ಹತ್ರ ಹೇಳಬೇಕಿತ್ತು, ಬಟ್ ಇಲ್ಲಿ ಬಂದಮೇಲೆ ಹೇಳ್ತಾನೆ. ಸೊ ಹಾಗಾಗಿ ಇಲ್ಲೇ ನಮ್ಮೂರಲ್ಲೇ ಒಂದು ಪುಟ್ಟದಾಗಿ ಹೋಟೆಲ್ ಇದೆ, ಸೊ ಅಲ್ಲಿ ಕೊಡ್ಸೋಣ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ಕೇಳಿದ್ರೆ ನಿನ್ನಿಷ್ಟ ನಿನ್ನಿಷ್ಟ ಅಂತಾನೆ. ಸೊ ಹೇಗೋ ಅವನಿಗೆ ಚಿಕನ್ ಇಷ್ಟ ಅಲ್ಲ, ಹಾಗಾಗಿ ಚಿಕನ್ ಚಿಲ್ಲಿ ತಕ್ಕೊಟ್ಟು ಕರ್ಕೊಂಡು ಬಂದೆ. ಗೈಸ್, ನಮ್ಮ ಚಿಂಟುದು ಹೊಸ ಯೂನಿಫಾರ್ಮ್ ಬಂತು. ಆದರೆ ಒಂದೇ ಪ್ಯಾಂಟ್ ಕೊಟ್ಟಿರೋದವರು, ಇನ್ನೊಂದು ಪ್ಯಾಂಟ್ ಕೊಟ್ಟಿಲ್ಲ. ತಿರ್ಗು ಮಗ, ಚೆನ್ನಾಗಿ ಕಾಣ್ತಾ ಇದೆ. ಚೋಟಾ ಬಾಸ್, ಎಂಟನೇ ಕ್ಲಾಸು, ಸಖತ್ತಾಗಿದೆ.
ಆಫ್ ಮಾಡು.
Love you. Happy?
Hmm
White pant ಹಾಕೊಂಡು ನೋಡು.
ಅದೇ ಆಫ್ ಮಾಡು.
ಹ್ಞೂ, ವೈಟ್ ಪ್ಯಾಂಟು.
ಬಳೆ ಹೆಂಗ್ ಕಾಣ್ತಿದ್ದೀನಿ ಗೊತ್ತಾ?
ಹ್ಞೂ
ಹಾಸ್ಪಿಟಲ್ ನರ್ಸ್ ಇರ್ತಾರಲ್ಲ ಹುಡುಗರು, ಹಿಂಗೆ ಪ್ಯಾಂಟ್ ಹಾಕತ್ತಾರ ಅವರು.
ಹ್ಞೂ ಚೆನ್ನಾಗಿದೆಲ್ಲ, ಚೆನ್ನಾಗಿ ಹೊಲ್ದಿದ್ದಾರೆ. Looking good. Guys, ಮನೆಗೆ ಬಂದವು. ಇವಾಗ ಸ್ನ್ಯಾಕ್ಸ್ ತಿಂತಾ ಇದ್ದೀವಿ. ಚಿಂಟು ಚಿಕನ್ I mean ಏನಾದ್ರು ಸ್ನ್ಯಾಕ್ಸ್ ಬೇಕು ಅಂದ. ಗೋಬಿ ತಗೊಳ್ಳೋಣ ಅಂತ ಹೋದ್ವು. ಗೋಬಿ ಬೇಡ ತೆಗಿಯ, ಚಿಕನ್ ತಗೊಳ್ಳೋಣ ಅಂದ್ಬಿಟ್ಟು ಚಿಕನ್ ಚಿಲ್ಲಿ ತೊಗೊಂಡು ಬಂದ್ವು. ಇಲ್ಲೇ ನಮ್ಮ ಹಳ್ಳಿನಲ್ಲಿ ಒಂದಿದೆ ಹೋಟೆಲು, ಸೊ ಅಲ್ಲಿ ತೊಗೊಂಡು ಬಂದಿದ್ದೀವಿ. ಹೇಗಿದೆ ಚಿಂಟು?
ಚೆನ್ನಾಗೈತೆ.
ತಿಂದೆ ಫುಲ್ಲು? ಇಲ್ಲ, ಹಂಗೆ ಹೇಳ್ಬಿಟ್ಟೆ.
ಇಲ್ಲ, ಒಂದು ಪೀಸ್ ತಿಂದಿದ್ದೆ.
ಚೆನ್ನಾಗಿದೆ.
ಮೂಳೆ ಇದೆಯಾ?
ನಮ್ಮ ಚಿಂಟುಗೆ ಅಮ್ಮ ಹಿಂಗೆ ಕೊಡಿಸ್ಬಿಟ್ರೆ ಫುಲ್ ಲವ್ವು. ಕೊಡ್ಸಿಲ್ಲ ಅಂದ್ರೆ ಲವ್ವು. ನಮ್ಮ ಚಿಂಟು ಹೊಸ ಯೂನಿಫಾರ್ಮಲ್ಲಿ ಹೇಗೆ ಕಾಣ್ತಿದ್ದ ಅಂತ ನಂಗೆ ಹೇಳಿ ಆಯ್ತಾ. ಹ್ಞೂ ಅವನಿಗೆ ಏಯ್ತ್ ಸ್ಟ್ಯಾಂಡರ್ಡ್ ಅಲ್ಲ, ಪ್ಯಾಂಟು ಈ ವರ್ಷದಿಂದ. ಸೊ ಹೊಸ ಪ್ಯಾಂಟು, ಎರಡು ಗ್ರೇ ಕಲರ್ ಹೊಲಿಸ್ಕೊಟ್ಟಿದ್ದೀನಿ, ಅದೇ ಸಿಮೆಂಟ್ ಕಲರು, ಒಂದು ವೈಟ್ ಕಲರು.
ಆದರೆ ಇನ್ನೂ ಒಂದು ಪ್ಯಾಂಟ್ ಕೊಡಬೇಕು, ಸ್ಯಾಟರ್ಡೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಸ್ಟಿಚಿಂಗ್ ಚಾರ್ಜ್ ಸಹ ಕೇಳಿಲ್ಲ ನಾನು, ಸ್ಯಾಟರ್ಡೆ ತೊಗೊಂಡು ಸ್ಟಿಚಿಂಗ್ ಚಾರ್ಜ್ ಕೊಡಬೇಕು. ಆ್ಯಂಡ್ ಇನ್ನೇನು ತೊಗೊಂಡು ಬಂದ್ವು, ಟ್ರಾನ್ಸ್ಪರೆಂಟ್ ರ್ಯಾಪರ್ ಬೇಕು ಅಂದ, ಸೊ ಅದನ್ನು ತಕ್ಕೊಟ್ಟೆ. ಮತ್ತು ಲೇಬಲ್,
ಅದೊಂದು ನಾಲ್ಕು ವರ್ಷ ಆಯ್ತದದು.
ಹ್ಞೂ ಸ್ಟಿಕ್ಕರ್ ಬೇಕು ಅಂದ, ಸೊ ಲೇಬಲ್ ಏನಂತಾರೆ, ಸ್ಟಿಕ್ಕರೇ ಅಲ್ಲ ಲೇಬಲ್, ಅದನ್ನು ತಕ್ಕೊಟ್ಟೆ.
ಲೇಬಲ್ಲೇ.
ಇನ್ನೇನು shopping ಮಾಡ್ಕೊಂಡು ಬಂದ್ವು ಅಷ್ಟೇ. ಆಮೇಲೆ ಐಸ್ ಕ್ರೀಮ್ ಬೇಕು ಅಂದ, ಅಲ್ಲೂ ಒಂದು ತಿಂದ, ಮನೆಗೂ ಒಂದು ಬೇಕು ಅಂದ. ಇಲ್ಲ ಅಂತಂದರೆ ನಾನು ಆ್ಯಕ್ಚುಲಿ ಅಂಕೋಲಾದಲ್ಲೇ ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಬರ್ತಾ ಇದ್ವು, ಐಸ್ ಕ್ರೀಮ್ ತೊಗೊಂಡ್ಬಿಟ್ಟ ಅಲ್ಲ. ಸೊ ಇದು ಕಡೆ ಹೆಂಡ್ತಿನೂ ಬೇಕು, ಈ ಕಡೆ ಗರ್ಲ್ ಫ್ರೆಂಡು ಬೇಕು ಅಂದಂಗೆ ಆಯ್ತದು.
ಬೆಲ್ಟು
ಸೊ ಐಸ್ ಕ್ರೀಮು ಬೇಕಂತೆ, ಸ್ನ್ಯಾಕ್ಸು ಬೇಕಂತೆ, ಏನಪ್ಪ ಮಾಡೋದು, ಆಲ್ರೆಡಿ ಬಂದುಬಿಟ್ಟಿದ್ವು. ಸೊ ಅದಕ್ಕೆ ಇಲ್ಲೇ ಆನ್ the way ಕೊಡಿಸ್ದೆ, ಮನೆಗೆ ತೊಗೊಬಂದಿದ್ವಿ. ಆ್ಯಕ್ಚುಲಿ ನಂಗೆ ಮನೆಗೆ ತಂದು ತಿನ್ನೋದು ಇಷ್ಟ ಆಗಲ್ಲ, ಅಲ್ಲೇ ತಿನ್ನಬೇಕು, ಬಿಸಿ ಬಿಸಿ ತಿನ್ನಬೇಕು.
ನನಗೆ ಇಲ್ಲೇ ತಿನ್ನೋದೇ ಇಷ್ಟ.
ಇದು ಆಲ್ರೆಡಿ ಸ್ವಲ್ಪ ತಣ್ಣ ಆಗ್ಬಿಟ್ಟಿದೆ, ಬಿಸಿ ಬಿಸಿ ಬಾಯಿಗಿಟ್ರೆ ಹಂಗೆ ಸುಟ್ಟೋಗ್ಬೇಕು.
ಹ್ಮ್ ಅದೇ ಸುಟ್ಟೋಗ್ಬೇಕು.
ಹ್ಞೂ
ಎರಡು ದಿನ ತಿನ್ನೋದೇನು ಅರ್ಥ ಆಗಲ್ಲ. ಹ್ಮ್ ತರ ಒಂಬತ್ತು ಹತ್ತು ಗಂಟೆಗೆ ಮುಂದೆ ದೂಡ್ಬಿಡ್ತಾರೆ.
ಒಂದ್ ಬಿಡ್ತಾರೆ. ಹ್ಮ್ ಹ್ಮ್ ಹ್ಮ್.
ಏನಮ್ಮ
ಬೈಂಡಿಂಗ್ ಆಗ್ತಾ ಇದ್ದೀನಿ.
ಹಾಕಾಯ್ತಲ್ಲ?
ಇನ್ನೇನು ಇನ್ ಹಂಗೆ ಮಳೆ ಬರ್ತಾನೆ ಆಯ್ತಾ?
ಹ್ಞೂ, ಚೆನ್ನಾಗೇ ಬರ್ತದೆ, ಹೋಯ್ತದೆ.
ಹೋಯ್ತದೆ. ಹ್ಮ್.
ಹ್ಮ್ ಆದ್ರೂ ಜೋರಾಗೆ ಬರ್ತದೆ ಬಂದಾಗ.
ಬಂದಾಗ ಹ್ಮ್. ಇನ್ನೇನಪ್ಪ?
ಹ್ಮ್ ಏನಿಲ್ಲ.
ಹ್ಮ್. ಹ್ಮ್ ಹ್ಮ್ ಇನ್ನು ಇದ್ ನೆನೆಯಂಗಿಲ್ಲ, ಕಾರಲ್ಲಿ ಹೋಗ್ತೀರ, ಕಾರಲ್ಲಿ ಬರ್ತೀರಾ?
ಅಯ್ಯೋ, ಅವ್ನ ಸ್ಟ್ಯಾಂಡರ್ಡೇ ಚೇಂಜ್ ಆಗೋಗಿದೆ.
ಸ್ಟ್ಯಾಂಡರ್ಡ್ ಚೇಂಜ್ ಆಗೋದ್ರೇನು?
ಹಾಂ,
ಒಳ್ಳೆ ಕೆಲಸ ಬಿಡವ.
ಅವನು ಏನು ಹೇಳಿ,
ಹಾ.
ನಮ್ಮ ಅಮ್ಮಂಗೆ ಗೊತ್ತೇ ಇಲ್ವಂತೆ ನೀವು ಅದೆಲ್ಲ ಹೋಯ್ ನೀವು ಟ್ರಿಪ್ಗೆ ಹೋಗೋದು.
ಏನು? ಮಂತ್ರಾಲಯಕ್ಕೆ ಹೋಗೋದು.
ಅಲ್ಲ, ನೀವು ದಸ್
ಯಾವ ಟ್ರಿಪ್ಪು,
ಅದೇ ದಸರಾ ಹೋಗೋಣ ಅಂತ ಹೇಳ್ಕಣೆ ಶಿರ್ಡಿ.
ಯಾರು?
ಲಾವಣ್ಯ, ನೀನು, ನಾನು, ಲಾವಣ್ಯ, ಲಾವಣ್ಯ ಫ್ರೆಂಡು ಎಲ್ಲವ.
ಹ್ಞೂ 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 ನನ್ ನನಗೇನು ಗೊತ್ತು?
ಹ್ಮ್ ನಿನ್ ಮಗ ಬಂದು ಹೇಳಿದ್ದೆ. ಈಗ ಹೇಳಿರೋದು ಕಣೆ, ಹಂಗಂತ ಕೇಳ್ತಾನ ಕಣಮ್ಮ, ಎಲ್ಲ ಒಟ್ಟಿಗೆ ಹೋಗೋಣ ಅಂತ.
ಹ್ಞೂ ಹ್ಞೂ
ಹ್ಮ್ ನಿನ್ನು ನಾನು ಇದ್ ಮಾಡ್ತೀನಿ, ನಿನ್ನು ಎಲ್ಲ ಜೊತೆಲೆ ಮೂರ್ ಜನ ಮುಂಚೆಗೆ ಮಾತಾಡ್ಕೊಂಡು.
ಹ್ಞೂ
ಫ್ಲೈಟ್ ಫ್ಲೈಟು.
ಓಹೋ.
ಹ್ಮ್ ಒಬ್ಬೊಬ್ರಿಗೆ ಇಪ್ಪತ್ ಇಪ್ಪತ್ ಸಾವಿರನಂತೆ.
ಹ್ಞೂ ಆಯ್ತು ಕೊಡಕತ್ರಿ.
ಎರಡ್ ಸೈಡಿಂದ.
ಹ್ಞೂ ಹ್ಞೂ ಏ ಜಾಸ್ತಿ ಆಗಲಿಲ್ವಾ?
ಹ್ಮ್ ಹ್ಮ್ ಅದೆಷ್ಟು ಒಂಬೊಂಬತ್ತು ಸಾವಿರ ಏನೋ ಅಂತ ಕಣವ.
ಮೂರ್ ಜನದ್ದುವೆ ಹೋಗೋದು ಬರೋದು.
ಹ್ಞೂ, ಒಬ್ಬೊಬ್ರಿಗೆ ಕಣಪ್ಪ.
ಒಬ್ಬೊಬ್ರಿಗೆ ಜಾಸ್ತಿ ಆಯ್ತು.
ಹ್ಮ್.
ಹ್ಮ್.
ಹ್ಞೂ
ಹೋಗಂತ ನಿನ್ ಮಗನ ಅದಕ್ಕೆ ನಿಮ್ ಮಗಂಗ್ ಇಷ್ಟ ಇದ್ದಾಗ ನಿನ್ ಮಗ ಮಲ್ಲಿ ಇರ್ತಾನೆ.
ಹ್ಞೂ
ಇಷ್ಟ ಇದ್ರು ಬರ್ಲಿ, ಇಷ್ಟ ಇದ್ದವ್ರು ಇರ್ಲಿ, ಯಾರು
ಅದೇ ನಮ್ಮ ಶಿರಡಿಗೂ ಇದರಲ್ಲೇ ಹೋಗ್ಬೋದು, ಬಸ್ಸಲ್ಲೇ.
ಬಸ್ ಎಲ್ಲ ಕಷ್ಟನಂತ ಫ್ಲೈಟ್.
ಎಲ್ಲಾರು ಹೋಗ್ ಬರ್ಬೋದಂತ ಬೇಗ.
ಹ್ಞೂ ಹ್ಞೂ
ಆ ಬಸ್ಸು ಅದಂತ ಹೋಯ್ತವಳ, ಅದ್ರ ಹೋದ್ರು ಆಯ್ತದೆ.
ಹಾಂ, ಅದೇ ಟೂರಿಸ್ಟ್.
ಹ್ಮ್, ಅವ್ರೇ ಕರ್ಕೊಂಡೋಗ್ ಕರ್ಕೊಂಡ್ ಬಂದ್ಬಿಡ್ತಾರಲ್ಲ.
ಹಾಂ.
ಹ್ಮ್, ಇನ್ನೇನಪ್ಪ, ಹೋಗನ್ ಬಿಡು ಮೂರ್ ಜನ.
ಹ್ಞೂ.
ನಿಮ್ಮ ಅಪ್ಪ ಬಂದವ್ರು ಇರ್ತಾರ.
ಮತ್ತೆ?
ಏನಿಲ್ಲ ಕಣಪ್ಪ. ಹ್ಮ್, ನೋಡ್ಬೇಕು ಸಿದ್ಯ.
ಹ್ಞೂ.
ಯಾವ ಊರಮ್ಮ ಅದು?
ಅದೇ ನನ್ ಕೇಳ್ತಾನೆ, ಯಾವ ಊರು ಯಾವ ಡಿಸ್ಟಿಕ್ ಅಂತ, ನನ್ಗೇನೋ ಗೊತ್ತು ಅಂತ ಹೇಳ್ತಾನೆ.
ಶಿರಡಿ ಅಂದರೆ ಶಿರಡಿ ಅಷ್ಟೇ.
ಅಂದ್ರೆ ಯಾವ್ದಾದ್ರು ಸ್ಟೇಟ್ ಇರಲ್ಲ.
ಹ್ಮ್.
ಅದು ನನಗೂ ಗೊತ್ತಿಲ್ಲ, ಮಹಾರಾಷ್ಟ್ರ ಇರ್ಬೇಕೇನೋ, ನೋಡು ತಕ್ಕೊಂಡು.
ಏನಂತಾರೆ? ಮಹಾರಾಷ್ಟ್ರದಲ್ಲಂತೂ, ಮಹಾರಾಷ್ಟ್ರದಲ್ಲೈತಂತೆ.
ಹ್ಞೂ.
ಮಹಾರಾಷ್ಟ್ರ ಹತ್ರದಲ್ಲೇ ಐತೆ.
ಹ್ಮ್. ಪೂನಾ ಪೂನಾ.
ಇಲ್ಲಿಂದ ಹೋದ್ರೇನೆ ಎಷ್ಟು ಹತ್ರ ಅಲ್ವಾ ಅಮ್ಮ? ಹಲೋ,
ಅಲ್ಲ, ಪೂನಾ ಪೂನಾ ಮಹಾರಾಷ್ಟ್ರ ಪೂನಾ ಅದ್ರ ಹತ್ರ ಐತಂತೆ.
ನೀವು ನಮ್ಗ ಹತ್ರ,
ಹಾಂ, ನಮಗೆ ಹತ್ರ.
ಹ್ಮ್, ಹತ್ರನಾ?
ಸಖತ್ ಹತ್ರ, ಆರಾಮಾಗಿ ಹೋಗ್ಬೋದು.
ಹಾ.
ಹೋಗಿ. I decent boy.
so guys, Wrapper ಹಾಕಿ ಲೇಬಲ್ ಅಂಟಿಸಿ ಆಯಿತು. ನಾನು ನನ್ನ ಮಗ ಕುತ್ಕೊಂಡು, ಮ್ಯಾಕ್ಸಿಮಮ್ ನಾನೇ ಬೈಂಡ್ ಮಾಡಿರೋದು.
ಆ ಹ್ಮ್ ಹ್ಮ್ ಹ್ಮ್
ಇನ್ಯಾರಪ್ಪ ಬೈಂಡ್ ಹಾಕಿರೋದು ಆ ಅಂತೀಯಲ್ಲ ನೋಡಿ ಗೈಸ್,
ನೀನ್ ಮಾಡಿರೋನ್ ಯಾರು? ಐದಾರು ಬುಕ್ ಮಾಡಿದ್ದೀನಿ.
ಮ್ಯಾಕ್ಸಿಮಮ್ ನಾನೇ ಬೈಂಡಿಂಗ್ ಮಾಡಿರೋದು.
ಇದೇ ನನಗೆ ಬೇಕಾಗಿದ್ದು.
ಹ್ಞೂ, ಆಯ್ತಪ್ಪ,
ಹ್ಮ್ ನಾನೆಲ್ಲದಕ್ಕೂ ಹಾಕತ್ತೀನಿ ಬಿಡು.
ಒಡಿಸ್ಕೋತೀಯ?
ಏನಾಗುತ್ತೆ?
ಹಾಂ, ಬೇಡ ಬೇಡ ಪುಟ್ಟ, ಬೇಡ ಪುಟ್ಟ, ಬೇಡ ಪುಟ್ಟ.
ಸಖತ್ ದೊಡ್ಡಕ್ಕಿದೆ ಅಮ್ಮ. ಏನಾಗುತ್ತಮ್ಮ? ಏನಾಗಲ್ಲ ಪುಟ್ಟ. ನಂಗೆ ಟೇಪ್ ಬೇಕಾದ್ರೆ ಅಮ್ಮ.
ಟೇಪೇನಕ್ಕೆ ಕಟ್ ಮಾಡೋದನ್ನು ಏನ್ರಿ?
ಎಷ್ಟಾಗ್ತೀಯಾ? ಎಷ್ಟು ಟೇಪ್ಲರ್ ಹಾಕ್ತೀಯಾ?
ಏನಾಗಲ್ಲ, ಮಾಡ್ಬೋದು ತೆಗಿ.
ಬೇಡ, ಬೈತಾರೆ ಎಷ್ಟು ಟೇಪ್ಲರ್ ಹಾಕ್ತೀಯಾ ಅಂತ. ಟೇಪ್ ಹೊಡಿಬೇಕಾಗತ್ತೆ.
ಅಣ್ಣ, ಅದೇನು ಸ್ಟ್ಯಾಪ್ಲರ್ ಗೊತ್ತಾಗೋದಿಲ್ವೋ? ಮತ್ತಿದು ಬೇರೆ ಸ್ಟ್ಯಾಪ್ ಬರುತ್ತೆ, ಅದು ಕವರ್ ಆಗಿರುತ್ತೋ ಆ ಸ್ಟ್ಯಾಪ್ಲರ್, ಕೈಗೆ ಸಿಗಲ್ಲ ಅದು.
ನೋಡು, ಸಿಗುತ್ತಾ?
ನಿನ್ ತಂಗೆ ತಲಹಟೆ ಮಾಡಬೇಡ, ನನ್ಗಾಗಲ್ಲ.
ಟ್ರಾನ್ಸ್ ಅಮ್ಮ, ಇಲ್ಲಿ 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 ಟ್ರಾನ್ಸ್ಪರೆಂಟು ಟೇಪ್ ಕಾಣಲ್ಲ.
ಅವ್ರಿಗೆ ತಂದ್ಕೊಡಕ್ಕೆ ಹೇಳು ಆಯ್ತಾ? ಸರಿ.
ಟೇಪ್ ಕಾಣುತ್ತೆ ತಾನೆ? ಏನ್ ಮಾತ್ರ
ಟೇಪೇನು ಇದು ಹಾಕೋ, ಪಿನ್ ಹೊಡಿಯೋ.
ಪಿನ್ ಕಾಣಲ್ಲ,
ಕಾಣ್ಲಿ ಬಿಡೋ. ಏನ್ ಕಾಣ್ಬಾರ್ದು ಅನ್ನೋಕೆ ಏನು ಇದೇನು ಮದುವೆ ಮನೆಗೆ ಹೋಗ್ತಾ ಇದೆಯಾ?
ಕಾಣ್ಬಾರ್ದು. ಹಾ, ಎಷ್ಟು ಟೇಪ್ಲರ್ ಹೊಡಿತಾರೆ?
ಹಾಕ್ ಮತ್ತೆ ಹಾಕ್ಲೇ ಬೇಡ, ಎರಡೆರಡು ಯಾಕೆ?
ಇಪ್ಪತ್
ಒಂದು ರ್ಯಾಪರ್ ಹಾಕಿದೀವಿ ತಾನೆ, ಇನ್ನೊಂದೇನಕ್ಕೆ ಮತ್ತೆ?
ಇದು ಎರಡು ಹಾಕ್ತಾರೆ ನಮ್ ಕಡೆ.
ಎಷ್ಟು ರ್ಯಾಪರ್ ಹಾಕ್ತಾರೆ? ಹಾಕಲ್ಲ. ಹ್ಞೂ, ಏನ್ ನಿಮ್ ಕಡೆ ಎರಡು ಹಾಕ್ತಾರೆ, ಹುಚ್ಚು ನನ್ನ ಮಕ್ಳು ಹಾಕ್ತಾರೆ.
ತೋರಿಸ್ಲಿ ಈಗ, ತೋರಿಸ್ಲಿ. ಹಾಕ್ತಾರೆ, ನನ್ನಣೆಗೂ ನಾನು ನೋಡಿದ್ದೀನಿ.
ಹ್ಮ್, ಅದೇ ಹುಚ್ಚರು ಸಂಘ.
ನಮ್ಮ ಸ್ಕೂಲಲ್ಲೇ ಹಾಕ್ತಾರೆ, ಇಂಥದೇ ಹಾಕ್ತಾರೆ ಅಮ್ಮ.
ಹ್ಮ್, ಹುಚ್ಚರು ಹುಚ್ಚರು. ಹಾಂ, ಹುಚ್ಚರು.
ಏ ಬಾಯ್ ಮುಚ್ಚಮ್ಮ, ಹೋಗಿಸ್ಕೋಬೇಡ.
Oh my God.
ಡೈರಿಗೆ ಹಾಕೋಣ ಅಂದ್ರೆ ಟೈಮ್ ಟೇಬಲ್ ಬರೋದಿಲ್ಲ. ಹೆಂಗ್ ಹಾಕ್ಲಿ ಹೇಳು ಬೊಗಳು.
ಬೌ ಬೌ ಬೌ.
ಹ್ಮ್, ಗೊತ್ತಾಯ್ತು ಬಿಡು. ಇಷ್ಟೇ ಬೊಗಳುತ್ತಾ ಇರಬೇಕು. ಅದಕ್ಕೆ ಬರೀ ಹೆಸರು ಎಲ್ಲ ಬರೀ, ನೀನ್ ಬರೀ.
ನಾನು ಯಾಕೆ ಬರೀಲಿ?
ಬರೀ ನೀನು.
ನಾನು ಬರೆಯಲ್ಲ, ನಿನ್ ಕೋಳಿ ಕಾಲಲ್ಲಿ ನೀನೇ ಬರ್ಕೋ. ಗೈಸ್, ಕೋಳಿ ಕಾಲು.
ವಯಸ್ಕಬೇಡ, ಸುಮ್ ಬರೀಯಮ್ಮ.
ನಾನು ಬರೆಯಲ್ಲ, ನಾನು ಯಾಕೆ ಬರ್ಲಿ?
ಹ್ಮ್ ಅಮ್ಮ.
ಗೈಸ್, ಬೈದ, ಸೈಲೆಂಟಲ್ಲಿ ಮ್ಯೂಟಲ್ಲಿ ಬೈದ.
ಸರಿ.
ಬನ್ನಿ ಗೈಸ್, ಅವನಿಗೆ ಹೆಸರಂತೆ ಬರ್ಕೊಡ್ತೀನಿ. ಬಾಯ್. ಬೈಂಡಿಂಗ್ ಹಾಕಿ ಲೇಬಲ್ ಹಚ್ಚಿ ಏನದು ನೇಮೆಲ್ಲ ಬರೆದು ಇಟ್ಬಿಟ್ಟು ಬಂದ್ವು. ಸೊ ಊಟ ಮಾಡೋಣ ಅಂದ್ಕೊಂಡ್ವು. ಹಾಗೆಯೇ ಚಿಂಟೋರ್ ಪಪ್ಪಾಗೆ ಫ್ರೂಟ್ಸ್ ಕಟ್ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ಕೆಳಗಡೆ ಬಂದ್ವು. ಪಿಯರ್ಸು ಮತ್ತು ಮೂಸಂಬೆ ಹಣ್ಣು ಕಟ್ ಮಾಡಿ ಇಟ್ಟೆ. ಆ್ಯಂಡ್ ಚಿಂಟೋರ್ ಪಪ್ಪ ಮೆಸೇಜ್ ಮಾಡಿದ್ದ ಚಿಂಟುಗೆ, ಸೇಯಿಂಗ್ that ಇವತ್ತು ಪಿಜ್ಜಾ ತರ್ತೀನಿ ಅಂತ. ಇವನು ಆಲ್ರೆಡಿ ತಿಂದಿದ್ದ ಎಲ್ಲ, ನಾನು ಬೇಡ ಅಂತಲೇ ಹೇಳಿದೆ. ಬಟ್ ಆದ್ರೂ ಸುಮ್ಮನೆ ಯಾಕೆ ಬೇಡ ಅಂದ್ಬಿಟ್ಟು ಬೇರೆಯವ್ರಿಗೆ ಹರ್ಟ್ ಮಾಡೋದು ಅಂದ್ಬಿಟ್ಟು ಹಾಂ ಓಕೆ ಅಂತ ಹೇಳು, ಒಂದೇ ಸಾಕಂತ ಹೇಳು ಅಂತ ಹೇಳಿದೆ. ಸೊ ಅವ್ನು ನೋಡಿದ್ರೆ ಅದೇನೋ ಕೀಮಾ ಪಿಜ್ಜಾ, ಅದು ರೆಗ್ಯುಲರು ಫುಲ್ ದೊಡ್ಡದು, ಮತ್ತು ಕೆ ಎಫ್ ಸಿಂದ ಎತ್ಕೊಬಂದಿದ್ದಾನೆ. ಬಟ್ ಎರಡೂ ನಮ್ಗೆ ಇಷ್ಟ ಆಗಲಿಲ್ಲ. ಬಟ್ ಸ್ಟಿಲ್ ತಿನ್ನಲೇಬೇಕಲ್ಲ, ಸೊ ಸ್ವಲ್ಪ ತಿಂದ್ಬಿಟ್ಟು ಶಾಸ್ತ್ರ ಮಾಡಿ ಇಟ್ವು. ಇತ್ತೀಚೆಗೆ ಚಿಂಟೋರ್ ಪಪ್ಪ ಕೆ ಎಫ್ ಸಿ ಪಿಜ್ಜಾ ಅಂದ್ಕೊಂಡು ತುಂಬ ಓಡಾಡ್ತಾ ಇದ್ದಾನೆ. ಇದರಿಂದ ಏನಿದೆ ಅನ್ನೋದು ಗೊತ್ತಿಲ್ಲ, ಬಟ್ ಮನೆಗಂತೂ ಬರ್ತಾ ಇದೆ ಅಷ್ಟೇ. ಬಟ್ ಡೆಫಿನೆಟ್ಲಿ ಒಂದಲ್ಲ ಒಂದಿನ ನಮಗೆಲ್ಲ ಗೊತ್ತಾಗೇ ಆಗುತ್ತೆ. ಸೊ ಯಾವುದು ಯಾರು ಮುಚ್ಚಿಡೋಕ್ಕಾಗಲ್ಲ ಅಲ್ಲ ಗೈಸ್. ಸದ್ಯಕ್ಕೆ ಇವತ್ತಿನ ವ್ಲಾಗ್ ಇಷ್ಟೇ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys.